ನೀವು ಸೈಬರ್ ವಂಚಕರಿಂದ ಮೋಸ ಹೋಗಿದ್ದಲ್ಲಿ ಕೂಡಲೇ 1930ಗೆ ಕರೆ ಮಾಡಿ ಅಥವಾ cybercrime.gov.inಗೆ ವಿಸಿಟ್ ಮಾಡಿ. ಮಹಿಳಾ ಅಥವಾ ಮಕ್ಕಳ ಸಂಬಂಧಿತ ಕ್ರೈಮ್ ಆಗಿದ್ದಲ್ಲಿ ವುಮೆನ್ ಚಿಲ್ಡ್ರನ್ ರಿಲೇಟೆಡ್ ಕ್ರೈಮ್ ಎಂದು ಕ್ಲಿಕ್ ಮಾಡಿ. ಹಣಕಾಸಿನ ಸಂಬಂಧಿತ ಕ್ರೈಮ್ ಆಗಿದ್ದಲ್ಲಿ ಫೈನಾನ್ಷಿಯಲ್ ಫ್ರಾಡ್ ಅನ್ನು ಕ್ಲಿಕ್ ಮಾಡಿ. ಇತರ cybercrime ವಂಚನೆಗಳಲ್ಲಿ ಸಿಲುಕಿದ್ದಲ್ಲಿ ಅದರ್ cybercrime ಅನ್ನು ಕ್ಲಿಕ್ ಮಾಡಿ. ನಂತರ ಫೈಲ್ ಅ ಕಂಪ್ಲೇಂಟ್ ಅನ್ನು ಕ್ಲಿಕ್ ಮಾಡಿ. ನಿಮ್ಮ ಲಾಗಿನ್ ಐಡಿ, ನಿಮ್ಮ ಮೊಬೈಲ್ ಸಂಖ್ಯೆ ಹಾಗೂ OTPಯನ್ನು ಎಂಟರ್ ಮಾಡುತ್ತಾ ಲಾಗಿನ್ ಆಗಿ ಮತ್ತು ನಿಮಗೆ ಆಗಿರುವ ವಂಚನೆಯ ಬಗ್ಗೆ ಮಾಹಿತಿಯನ್ನು ನೀಡಿ. ವಂಚನೆ ನಡೆದ ಸಮಯ, ವಂಚನೆಯಲ್ಲಿ ಕಳೆದುಕೊಂಡ ಮೌಲ್ಯ ಹಾಗೂ ವಂಚನೆಯ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸಿ. ಎಲ್ಲ ವಿವರಗಳನ್ನು ಫಿಲ್ ಮಾಡಿ ಸಬ್ಮಿಟ್ ಮಾಡಿ. ಕೂಡಲೇ ನಿಮ್ಮ ಹತ್ತಿರದ cybercrime police ಠಾಣೆಗೆ ಈ ವಿವರಗಳನ್ನು ಕಳಿಸಿಕೊಡಲಾಗುವುದು. ಸೈಬರ್ ಅಪರಾಧವನ್ನು ಸಹಿಸಬೇಡಿ, ಕೂಡಲೇ ವರದಿ ಮಾಡಿ.